ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಬ್ಬರು ಮದುವೆ ಆಗಲು ಪ್ರಪೋಸಲನ್ನು ಕಳಿಸಿದ್ದಾರೆ. ಬನ್ನಿ, ಅವರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ. ನಮಸ್ಕಾರ ಮೇಡಮ್, ನನ್ನ ಹೆಸರು ಕುಸುಮ, ನಮ್ಮ ಊರು ತಮಿಳುನಾಡು. ನನಗೆ ಈಗ 32 ವರ್ಷ ವಯಸ್ಸು. ನಮ್ಮದು ಹಾಲಿನ ಅಂಗಡಿ ಇದೆ. ಮದುವೆ ಆಗೋ ಹುಡುಗನ ಅರ್ಹತೆಯ ವಿವರಗಳು: ತಮಿಳುನಾಡು ಹುಡುಗ ಆಗಿರಬೇಕು, ವಯಸ್ಸಿನ ಮಿತಿ ಇಲ್ಲ ಅಂತ ಹೇಳಿದರೆ. ಈ ಒಂದು ಪ್ರೊಫೈಲ್ ನಿಮಗೆ ಇಷ್ಟ ಆದರೆ ನಿಮ್ಮ ಒಂದು ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ಫ್ರೆಂಡ್ಸ್. ಕುಸುಮ ಅವರೇ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಪ್ರತಿದಿನ ಹೊಸದಾಗಿ ಫ್ರೆಂಡ್ಶಿಪ್ ಮಾಡಿಕೊಳ್ಳಬೇಕು ಅಂತ ಅಂದುಕೊಂಡಿದ್ದೀರಾ ಅಥವಾ ಹೊಸದಾಗಿ ರಿಲೇಶನ್ಶಿಪ್ ಮಾಡಿಕೊಳ್ಳಬೇಕು ಅಂತ ಅಂದುಕೊಂಡಿದ್ದೀರಾ? ಹಾಗಾದರೆ ಸ್ನೇಹಿತರೆ, ಈಗಲೇ ನಮ್ಮ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೆ ಪಕ್ಕ.